ರೆಸ್ಟ್ ಕೊಟ್ಟಿದ್ದೀರಾ, ಖುಷಿಯಾಗಿದ್ದೀನಿ. ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರೇ, ಕ್ಷೇತ್ರದ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ರವರೇ, ಮತ್ತೊಬ್ಬ ಶಾಸಕರಾದಂಥ ಬಾಲಕೃಷ್ಣರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನಾಯಕರೇ, ಕರಗ ಚಾಮುಂಡೇಶ್ವರಿ ಉತ್ಸವ ಇಡೀ ರಾಮನಗರ ಜಿಲ್ಲೆಯನ್ನ, ಇಡೀ ರಾಮನಗರ ತಾಲೂಕನ್ನ ವಿಶೇಷವಾದಂಥ ರೀತಿಯಲ್ಲಿ ಬಹಳ ವರ್ಷಗಳಿಂದ ನಾವೆಲ್ಲ ಕೂಡ ಆಚರಣೆಯನ್ನ ಮಾಡ್ತಾ ಬಂದಿದ್ದೇವೆ. ಪ್ರತಿ ವರ್ಷ ವರ್ಣ ಕೂಡ ಬಂದು ಈ ಚಾಮುಂಡಿಯ ಹಬ್ಬಕ್ಕೆ, ಕರಗ ಮಹೋತ್ಸವಕ್ಕೆ ಆಶೀರ್ವಾದ ಮಾಡೋದು ಕೂಡ ಸಾಂಪ್ರದಾಯಿಕವಾಗಿ ನಾವು ನೋಡ್ಕೊಂಡು ಬಂದಿದ್ದೇವೆ. ರಾಜ್ಯದಲ್ಲಿ ಈ ಬಾರಿ ಉತ್ತಮವಾದಂಥ ಮಳೆ ಬೆಳೆ, ಒಳ್ಳೆ ಮಳೆ ಆಗ್ತಾ ಇದೆ. ಈಗಾಗಲೇ ಬಾಲಕೃಷ್ಣ ಅವರು ಹೇಳಿದಾಗೆ ನಮ್ಮೆಲ್ಲ ಜಲಾಶಯಗಳು ತುಂಬಿದೆ. ನಾನಾದರೂ ಭಗವಂತನಲ್ಲಿ, ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಈ ರಾಜ್ಯದ ರೈತರ ಸಂಕಷ್ಟಗಳನ್ನ ದೂರ ಮಾಡಿ ಈ ರಾಜ್ಯದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಕೊಡೋದ್ರ ಮುಖಾಂತರ ಭಗವಂತ ತಾಯಿ ಆಶೀರ್ವಾದ ಮಾಡಲಿ ಅಂತ ಹೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ಬಹುಶಃ ನನಗೆ ಗೊತ್ತು ನೀವ್ಯಾರು ನಮ್ಮ ಭಾಷಣ ಕೇಳಲ್ಲ ಅಂತ. ನೀವು ಕೇಳಕ್ ಬಂದಿರೋದು ಅರ್ಜುನ್ ಜನ್ಯನ ಹಾಡುಗಳನ್ನ, ಹೌದಾ ಅಲ್ವಾ? ಇನ್ನೊಂದ್ ಪಟ್ಟಿರ್ಲಿ ಅಂತ ಹೇಳ್ಬಿಟ್ಟು ಮಂಗ್ಳಿ ಬೇಳೆ ಬಂದಿದ್ದಾಳೆ ಹೈದ್ರಾಬಾದಿಂದ, ಮಂಗ್ಳಿನೂ ಒಂಚೂರು ನೋಡ್ಕೊಳ್ಳೋಣ ಅಂತ ಬಂದಿದ್ದೀರಾ? ಆ ಇಲ್ವಾ? ಮತ್ತೆ ಇನ್ಯಾದಕ್ಕೆ ಬಂದಿದ್ದೀರಿ? ಆ ನನ್ನನ್ನು ನೋಡಕ್ಕಲ್ಲಪ್ಪ, ನನ್ನನ್ನು ರೆಸ್ಟ್ ಕೊಟ್ಟಿದ್ದೀರಾ, ತಲೆ ಹಾಕಿ ಕೆಡ್ಸ್ಕೊತೀರಾ? ಅಥವಾ ಅನುಶ್ರೀ ನೋಡಕ್ ಬಂದಿದ್ದೀರಾ? ಓ, ನಿಮ್ಗೆ ಮಾರ್ಕೆಟ್ ಜಾಸ್ತಿ ರೀ ಎಲ್ರಿಗಿನ್ನ. ಅನುಶ್ರೀ ನೋಡಕ್ ಬಂದಿದ್ದೀರಾ? ಪರವಾಗಿಲ್ಲ, ಅವರು ಚೆನ್ನಾಗಿ ನೋಡ್ತಾ ಇದ್ದಾರೆ ನೋಡಿ. ನಮ್ ರಾಮನಗರ ಜನಕ್ಕೆ ಮೋಸ ಮಾಡಬೇಡಿ ನೀವು. ಅವ್ರು ಬಹಳ ಒಳ್ಳೆಯವರು. ಸೊ ಇವತ್ತು ಒಳ್ಳೆ ಕಾರ್ಯಕ್ರಮಗಳನ್ನ ಅರ್ಜುನ್ ಜನ್ಯ ಮತ್ತು ತಂಡ ನೀಡ್ತಾ ಇದೆ. ನಮ್ಮ ನೆನಪಿರಲಿ ಪ್ರೇಮ್ ಕೂಡ ಬಂದು ಕಾಯ್ತಾ ಇದ್ದಾರೆ ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಹೇಳಿ. ಡಿ.ಕೆ. ಶಿವಕುಮಾರ್ ಅವರು ಕೂಡ ರಸ್ತೆಯಲ್ಲಿ ಇದ್ದಾರೆ ಅಂತ ಹೇಳಿ MLA ಅವರು ಹೇಳಿದ್ರು, ಅವರು ಬರ್ತಾ ಇದ್ದಾರೆ ಅಂತ ಹೇಳಿ. ಜೊತೆಗೆ ಬಹಳ ಪ್ರಮುಖವಾಗಿ ಅನೇಕರು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು, ಸ್ಪಾನ್ಸರ್ಸ್ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ತಮ್ಮೆಲ್ಲರ ಪರವಾಗಿ ವಂದಿಸ್ತಾ, ನನ್ನನ್ನು ಬರಮಾಡಿಕೊಟ್ಟಂಥ ಶಾಸಕರಿಗೆ ಮತ್ತು ಆಯೋಜಕರಿಗೆ ತಮ್ಮೆಲ್ಲರಿಗೂ ಕೂಡ ವಂದಿಸಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.